ಅರಸಕುಮಾರರು ಭೀಮಾರ್ಜುನರು.
ಹ್ಮ್ ಹಾ,
ಅಯ್ಯೋ ಅನ್ನಿಸ್ತದೆ ನಿಮ್ಮನ್ನು ನೋಡಿದ್ರೆ.
ಯಾಕೆ?
ಯಾಕೆಂದ್ರೆ ನೀವು ಕ್ಷಾತ್ರವೀರರು, ಪ್ರತಿಭಾ ಸಂಪನ್ನರು.
ಹ್ಮ್ ಹೌದು.
ಆದ್ರೆ ಬಂದದ್ದು ಯಾರೊಟ್ಟಿಗೆ?
ಯಾರೊಟ್ಟಿಗೆ?
ಆ ಗೋವಳ ಕೃಷ್ಣನ ಜೊತೆಯಲ್ಲಿ.
ಹೌದು.
ಒಂದು ಮಾತನ್ನು ಹೇಳ್ತೇನೆ ಮಕ್ಕಳೇ, ಗೋವಳರು ಮಾನಯುತರಲ್ಲ.
ಏನು? ಹ್ಮ್
ಅವರಿಗೆ ಆರು ಹೆಚ್ಚಲ್ಲ, ಮೂರು ಕಡಿಮೆ ಅಲ್ಲ.
ಹ್ಮ್
ಸತ್ರು ಒಂದೇ, ಬದುಕಿದ್ರು ಒಂದೇ.
ಹಾ ಹ್ಮ್
ಹಾಗಾಗಿ ಒಂದು ಮಾತಿದೆ ಬುದ್ಧಿವಂತರು ಹೇಳಿದ್ದು, ಆಯುಷ್ಯ ತೀರಿದವನ ಜೊತೆಯಲ್ಲಿ ನದಿ ದಾಟುವುದಕ್ಕೆ ಮುಂದಾದ್ರೆ ಆಯುಷ್ಯ ಗಟ್ಟಿ ಇದ್ದವನಿಗೂ ಗುಟುಕು ನೀರಂತೆ.
ಏನು? ಹ್ಮ್ ಹಾ ಹ್ಮ್ ಓಹೋ.
ಹಾಗಾಗಿ ಅವ್ರು ಹೇಗೂ ಆಯುಷ್ಯ ತೀರಿದವರು, ಅವ್ರ ಜೊತೆಗೆ ನೀವು ಬಂದು ನೀವು ಗುಟುಕು ನೀರು ಕುಡಿಯುವುದು ಬೇಡ.
ಹಾ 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 ಹ್ಮ್
ಅದಕ್ಕಾಗಿ ಹೇಳ್ತಾ ಇದ್ದೇನೆ, ಆ ಕೃಷ್ಣನ ಸಹವಾಸ ಬಿಡಿ, ಅವ್ರ ಪಕ್ಷ ಬಿಡಿ, ನಮ್ಮ ಜೊತೆ ಬನ್ನಿ.
ಹಾ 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 ಹ್ಮ್
ನಿಮ್ಗೆ ನಮ್ಮ ಜೊತೆಗೆ ಬಂದ್ರೆ ಇಡೀ ದಿವಸ ನೀವೇ ಕೆಲಸ ಮಾಡ್ಬೇಕು.
ಹಾ ಹ್ಮ್ ಹ್ಮ್
ಹೀಗೆಲ್ಲ ನಿಂತ್ಕೊಂಡಿರುವುದಿಲ್ಲ ಅವನ ಜೊತೆ ಬಂದ ಹಾಗೆ.
ಹಾ ಹಾ
ಅಷ್ಟು ನಾನು ಮಾಡಿಸಿಕೊಡ್ತೇನೆ ಬನ್ನಿ.
ಎಲ್ಲವೋ ಮಾಗಧ.
ನಿಜವಾಗಿ ಇಷ್ಟು ಹೊತ್ತಿನಲ್ಲಿ ಮಣ್ಣು ಸ್ವಲ್ಪ ಚೆದರಿದ್ದು ನೀ ಕುಣಿದ್ದೇನೆ.
ಏನು? ಓಹೋ.
ಶಹಬ್ಬಾಸ್, ಮೆಚ್ಚಿದ್ದೇನೆ.
ಹ ಮಾಗಧ, ಕೃಷ್ಣನ ಕುರಿತು ಅನ್ನ ಸಲ್ಲದ ಮಾತುಗಳನ್ನ ಆಡ್ತಾ ಇದ್ದಿ.
ಹೇಳ. ನಾನೇ. ಆ ಯಾವುದು ಅಲ್ಲ ಸಲ್ಲದ್ದು?
ಏನ್ ಹೇಳ್ದೆ ನೀನು?
ಆ ಗೋವಳರು.
ಗೋವುಳರು ಮಾನವತ್ತರಲ್ಲ.
ಹ್ಮ್
ಹೇ, ಕೃಷ್ಣ ಏನು ಎತ್ತ ಎನ್ನುವುದು ನನಗೂ ಗೊತ್ತುಂಟು.
ಹ್ಮ್ ಸರಿ,
ಆತ ನಮಗೆ ದೇವನು ಹೌದು, ಭಾವನು ಹೌದು.
ನಾನು ಅಲ್ಲ ಅಂತ ಹೇಳಲಿಲ್ಲ, ನಮ್ ನಮಗ ನಮಗಲ್ಲ ಅಂದೆ.
ಧರೆಗಿಳಿದು ಬಂದಂತೆ ನಿನಗಿಲ್ದೇ ಇರಬಹುದು, ಆತ ನಮಗೂ ಹೌದು.
ಹ್ಮ್ ಹಾ
ಈ ಧರೆಯ ಭಾರವನ್ನ ಕಳೆಯಲೋಸುಗವಾಗಿ ಬಂದಂತ ಭಗವಂತ ಭಕ್ತವತ್ಸಲ ಎಂದು ಆತ ಪೂಜಿಸಲ್ಪಟ್ಟಿದ್ದಾನೆ.
ಹ್ಮ್ ಅವನ ನಾ ಎಲ್ಲೂ ಪೂಜೆ ಮಾಡಲಿಲ್ಲ.
ನೀನು ಆಸುರಿ ಪ್ರವೃತ್ತಿಯನ್ನು ಬೆಳೆಸಿಕೊಂಡು ಇದ್ದವ.
ಈಶ.
ಹ, ಆದರೆ ಹಾಗಲ್ಲ, ನಮಗೆ ಆತ ದೇವನು ಹೌದು.
ಹ್ಮ್ ಹ್ಮ್ ಸರಿ, ಅದಕ್ಕೆ
ದುಷ್ಟರನ್ನ ಶಿಕ್ಷಿಸಿ ಶಿಷ್ಟರನ್ನ ಪರಿಪಾಲನೆ ಮಾಡುವ ಭಕ್ತ ವತ್ಸಲ ಆತ.
ಹ್ಮ್ ಹ್ಮ್
ಹಾಗಾಗಿ ಹೇಳ್ತಾ ಇದ್ದೇನೆ, ಇದೋ ನಿನ್ನಲ್ಲಿ ಸಾಮರ್ಥ್ಯ ಉಂಟು ಅಂತ ಆದರೆ ನನ್ನಲ್ಲಿ ಹೋರಾಟ ಮಾಡು.
ಹೇಳು. ಹಾ ಹ್ಮ್ ಹ್ಮ್
ನಾನು ಸಾಮಾನ್ಯದವ ಅಂತ ಭಾವಿಸಬೇಡ.
ನೀ ಹಾರ್ದಾಗಲೇ ಗೊತ್ತಾಯ್ತು.
ತ್ರಿಲೋಕ ವಿಜಯಿ ಧನುರ್ಧರ ಧನಂಜಯ ಪಾರ್ಥ, ಇದೋ ಕದಳೀ ವನದಲ್ಲಿ
ಹ್ಮ್ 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 ಹ್ಮ್
ಗಜವೊಂದು ಹೋದಂತೆ ನಿನ್ನ ಎದುರಿಗೆ ಬಂದು ನಿಂತಿದ್ದೇನೆ. ಏಯ್ ಮಾಗಧ, ಗಜವೊಂದು ಬಂದಂತೆ.
ಕದಳಿ ಕದಳಿ ವನದಲ್ಲಿ ಅದೇನಷ್ಟು ಕಷ್ಟ ಆಯ್ತು ನಿನಗೆ?
ಯಾಕೆ?
ಗಜ ಹೌದು ಅಂತಾದ್ರೆ ಅಷ್ಟು ಹಾ ಇರ್ ಇರ್ಲಿ ಬೇಲಿಗಟ್ಟಿ ಇತ್ತೇನೆ.
ಹ, ನೀನೇ ಇಲ್ಲಿ ಹಾಗಲ್ಲ, ಹಸಿದ ಹೆಬ್ಬುಲಿಯಂತೆ ನಿನ್ನ ಎದುರಲ್ಲಿ ಅಷ್ಟನ್ನು ಮಾಡ್ಬೇಕು
ಹ್ಮ್ ಹಾ ಹಾ ಮಾಡು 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 ಮಾಡಪ್ಪ. ನಮಗೂ ನಮಗೂ ನಮ್ಮ ಎದುರು ಹಾರು ಬೀಳುವವರಿದ್ರೆ ಬಹಳ ಸಂತೋಷ, ನಮಗೆ ಸ್ವಲ್ಪ ಪುರುಸೊತ್ತು ಸಿಗ್ತದೆ.
ನೋಡು. ಯಾಕೆ? ಅದು ಏನೇ ಇರಲಿ, ನಿನ್ನಲ್ಲಿ ಕೆಚ್ಚದೆಯ ಕಿಚ್ಚು ಇದ್ದದ್ದೇ ಹೌದು ಅಂತ ಆದರೆ
ಹಾ ಹಾ ಏನು ಶಬ್ದ ಭಂಡಾರುವ, ಹಾ ಬಹಳ ಸಂತೋಷ ಆಯ್ತು ನೋಡಿ.
ಯಾಕೆ ನನ್ನಲ್ಲಿ ಹೋರಾಟ ಮಾಡು.
ಹ್ಮ್ ಹಾ
ಎದುರಿಗೆ ಬಂದಿದ್ದೇನೆ, ಬಾರ ಯುದ್ಧಕ್ಕೆ.
ತಡಿಯ, ನೀನು ಕರ್ದಾಕ್ಷಣ ಎಲ್ಲ ಬರ್ಲಿಕ್ಕೆ ನಾವು ಜಗಜ್ಜಟ್ಟಿ, ಅಷ್ಟು ಸುಲಭ ಅಲ್ಲ.
ಹ ಹಾ
ಕೃಷ್ಣನ ಬಗ್ಗೆ ನೀನಾಡಿದ ಮಾತು ತಪ್ಪು ಅಂತ ನಾನು ಆಕ್ಷೇಪಿಸುವುದಿಲ್ಲ.
ಸರಿ.
ಕೃಷ್ಣ ನಿನ್ನ ದೇವರಾಗಿರಬಹುದು, ನಿನ್ನ ದೇವರನ್ನ ನಿಮ್ಮ ಮನೆ ಅಂಗಳದಲ್ಲೇ ಪೂಜೆ ಮಾಡಬೇಕು ಬಿಟ್ರೆ ನಮ್ಮನೆ ದೇವ್ರ ಕೋಣೆಯಲ್ಲಿ ನಿನ್ನ ದೇವ್ರ ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ನಾವು ಬಿಡುವುದಿಲ್ಲ.
ಹಾ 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 ಓಹೋ ಹಾ ಹಾ ಏನು?
ನಮ್ಮ ಆರೋಪ ಅಷ್ಟೇ. ಬಿಡು. ಅವನ ಕಥೆ ಎಂಥದ್ದ, ಇವ ಎಂಥದ್ದು? ಇವನ ಅಣ್ಣ ಬಲರಾಮನನ್ನೇ ಗೆಲ್ಲಿದ ನನಗೆ ಇವ ಯಾವ ಲೆಕ್ಕ?